ಆ ಕಲ್ಯಾಣ ನಾಡನ್ನ ಯಾಕೆ ನಾವು ಎಲ್ಲರೂ ನೆನೆಸ್ತಾ ಇದ್ದೀವಿ ಅಂದ್ರೆ, ಒಬ್ಬ ಸಾಮಾನ್ಯನನ್ನ ಅಸಾಮಾನ್ಯ ಮಟ್ಟಕ್ಕ ಈ ನಾಡಿನೊಳಗ ಯಾವುದಾದ್ರೂ ಒಯ್ದು ಮುಟ್ಟಿಸಿದರ ಅದು ಕಲ್ಯಾಣ ಅಂತ ಕರೀತಿ. ಕಲ್ಯಾಣದೊಳಗ ಒಬ್ಬ ಸಂಬೋಳಿ ನಾಗ ಅಂತ ಬರ್ತಾನೆ. ಕೆಳವರ್ಗದ ಮನುಷ್ಯ ಅವ. ಒಬ್ಬ ಕೆಳವರ್ಗದ ಮನುಷ್ಯ ಸಂಬೋಳಿ ನಾಗ ಬಸವಣ್ಣನವರ ವಿಚಾರಕ್ಕೆ ಒಳಗಾಗಿ ಎಷ್ಟು ದೊಡ್ಡವಾದ ಕಲ್ಯಾಣದಾಗಂದ್ರೆ ಆ ಸಂಬೋಳಿ ನಾಗ ಶಿವನಾಗಿ ದೇವನಾಗುತ್ತಾನೆ. ಕಲ್ಯಾಣ ಮಾಡಿದ ಕೆಲಸವನ್ನ ನಿಮ್ಮೆಲ್ಲರಿಗೆ ಒಂದು ಮಾತಿನೊಳಗ ಹೇಳ್ತೀನ ನೋಡಿ. ಕಲ್ಯಾಣದೊಳಗ ಬುಟ್ಟಿ ಹಣಿದು ಮಾರುವಂತ ಒಬ್ಬ ಸಾಮಾನ್ಯ ಮನುಷ್ಯ ಕಲ್ಯಾಣ ನಾಡಿನೊಳಗ ಮೇದಾರ ಕೇತಯ್ಯನಾಗತ್ತಾನೆ. ಡೋಣಿ ನಡೆಸುವಂತ ಒಬ್ಬ ಸಾಮಾನ್ಯ ಮನುಷ್ಯ, ಡೋಣಿ ನಡೆಸುವಂತ ಒಬ್ಬ ಸಾಮಾನ್ಯ ಮನುಷ್ಯ ಅಂಬಿಗರ ಚೌಡಯ್ಯನಾಗುತ್ತಾನೆ ಕಲ್ಯಾಣದಾಗ. ಬಟ್ಟೆ ತೊಳೆದ ಕೊಡುವಂತ ಒಬ್ಬ ಸಾಮಾನ್ಯ ಮನುಷ್ಯ, ಬಟ್ಟೆಯನ್ನು ತೊಳೆಯುವಂತ ಒಬ್ಬ ಸಾಮಾನ್ಯ ಮನುಷ್ಯ ಕಲ್ಯಾಣದೊಳಗ ಮಡಿವಾಳ ಮಾಚಯ್ಯನವರಾಗ್ತಾರೆ, ನೆನಪಿಡ್ರಿ. ಹಗ್ಗ ಹೊಸೆದು ಮಾರುವಂತ ಒಬ್ಬ ಸಾಮಾನ್ಯ ಮನುಷ್ಯ ಇಲ್ಲೇ ಶಿವಣಿಗೆಯ ನೂಲಿಯ ಚಂದಯ್ಯ. ನೋಡಿ, ಹಗ್ಗ ಹೊಸೆದು ಮಾರುವಂತ ಒಬ್ಬ ಸಾಮಾನ್ಯ ಮನುಷ್ಯ ನೂಲಿಯ ಚಂದಯ್ಯನಾಗುತ್ತಾನೆ. ಕಸ ಗೂಡಿಸುವಂತ ಒಬ್ಬ ಹೆಣ್ಣು ಮಗಳ ಕಲ್ಯಾಣದೊಳಗೆ ಸತ್ಯಕ್ಕಳಾಗುತ್ತಾಳೆ. ಚಪ್ಪಲ ಹೊಲೆದ ಮಾರುವಂತ ಸಾಮಾನ್ಯ ಮನುಷ್ಯ ಮಾದಾರ ಧೂಳಯ್ಯನಾಗುತ್ತಾನೆ. ಕಟ್ಟಿಗೆಯನ್ನು ಮಾರುವಂತ ಒಬ್ಬ ಸಾಮಾನ್ಯ ಮನುಷ್ಯ ಮೌಳಿಗೆಯ ಮಾರಯ್ಯನಾಗುತ್ತಾನೆ. ಕಲ್ಯಾಣ ಏನು ಮಾಡಬೇಕಾಗಿದೆ ಹೇಳಿ ನಿಮಗ? ಕಲ್ಯಾಣ ಈ ರೀತಿಯಾದ ಕಾಯಕವನ್ನ, ಈ ರೀತಿಯಾದ ಕೆಲಸವನ್ನ ಮಾಡ್ತಾ ಇರಬೇಕಾದ್ರೆ ಆ ಕಲ್ಯಾಣದೊಳಗ ಒಂದು ಘಟನಾ ನಡೆಯುತ್ತದೆ.
ಏನು ಘಟನೆ ನಡೆಯಿತು ಅಂದ್ರೆ, ಆ ಬಿಜ್ಜಳನ ಅರಮನೆಯೊಳಗ ಹೀಗೆ ಎಲ್ಲ ಪಂಡಿತರು ಕುಳಿತುಕೊಂಡಿದ್ದಾರೆ. ಎಲ್ಲ ಪಂಡಿತರ ಒಂದು ಕಡೆ ಕೊಂಡಿ ಮಂಚಣ್ಣ ಕುಳಿತುಕೊಂಡಾನ, ಇನ್ನೊಂದು ಕಡೆ ಮಧುಸೂದನ ಅನ್ನುವಂಥ ಪಂಡಿತರದಾರೆ, ಇನ್ನೊಂದು ಕಡೆ ದಾಮೋದರ ಅನ್ನುವಂಥ ಪಂಡಿತರದಾರೆ, ಇನ್ನೊಂದು ಕಡೆ ಸಾಮವೇದಿ ಅನ್ನುವ ಪಂಡಿತರದಾರೆ, ಇನ್ನೊಂದು ಕಡೆ ಕೃಷ್ಣರಸ ಅನ್ನುವ ಪಂಡಿತರ ಅಂದಿನ ಸಭೆಯೊಳಗ ಎಲ್ಲರೂ ಕುಳಿತುಕೊಂಡಾರ. ಹೀಗೆ ಅಂದಿನ ಸಭೆಯೊಳಗ ಎಲ್ಲರೂ ಕುಳಿತುಕೊಂಡಾಗ ಅಲ್ಲಿ ಒಂದು ಘಟನಾ ನಡೆಯುತ್ತದೆ. ಬಿಜ್ಜಳನ ಅರಮನೆಯೊಳಗ ಎಲ್ಲ ಪಂಡಿತರ ಅಂದಿನ ಸಭೆಯೊಳಗ ಕುಳಿತುಕೊಂಡಾರ. ಆದರೆ ಅಲ್ಲಿ ಒಂದು ಘಟನೆ ನಡೆಯುತ್ತದೆ. ಅವರ ಅರಮನೆಯೊಳಗ ಏನು ಘಟನೆ ನಡೆಯುತ್ತದೆ ಅಂದ್ರೆ, ಒಂದು ಆಕಾಶ ಮಾರ್ಗವಾಗಿ ಒಂದು ದೇವರ ಇಚ್ಛೆನೇ ಇದೆಯೋ, ಆಕಾಶ ಮಾರ್ಗವಾಗಿ ಆ ಯಾವ ಸಿಂಹಾಸನದ ಮುಂದೆ ಒಂದು ತಾಮ್ರದ ಪತ್ರ ಬಂದು ಬೀಳುತ್ತದೆ. ಎಲ್ಲಿ? ಬಿಜ್ಜಳ ಮಹಾರಾಜನ ಮುಂದೆ ಒಂದು ತಾಮ್ರದ ತಗಡ, ಒಂದು ತಾಮ್ರದ ಪತ್ರ ಬಂದ ಆ ಬಿಜ್ಜಳ ಮಹಾರಾಜನ ಮುಂದೆ ಬೀಳುತ್ತದೆ. ಮಹಾರಾಜರು ಆ ಪತ್ರವನ್ನ, ಆ ತಾಮ್ರದ ಲಿಪಿಯನ್ನು ತೆಗೆದುಕೊಂಡ ಅದನ್ನು ನೋಡೇ ನೋಡ್ತಾರೆ. ಬಿಜ್ಜಳ ಮಹಾರಾಜರಿಗೆ ಅರ್ಥನೇ ಆಗಲಿಲ್ಲ. ಬಿಜ್ಜಳ ಮಹಾರಾಜಗ ಏನೂ ತಿಳಿಲಿಲ್ಲ. ಅಲ್ಲಿರುವ ಎಲ್ಲ ಪಂಡಿತರು ಅರಮನೆಯಾಗದಾರೆ. ಕೊಂಡಿಯ ಮಂಚಣ್ಣ ಅದಾನೆ, ಮಧುಸೂದನ ಅನ್ನುವ ಹಿರಿಯ ಪಂಡಿತರದಾರೆ, ದಾಮೋದರ ಅನ್ನುವಂಥ ಪಂಡಿತರದಾರೆ. ಆ ಎಲ್ಲ ಪಂಡಿತರ ಕೈಯೊಳಗ ಈ ಬಿಜ್ಜಳ ಮಹಾರಾಜರಂತಾರ, ಈ ಪತ್ರದೊಳಗ ಏನಿದೆಯಪ್ಪ ಒಂದು ಗಳಿಗೆ ಓದಿ ಹೇಳ್ರಿ ಅಂದ್ರು. ಈ ಪತ್ರದಾಗ ಏನಿದೆ ಓದಿ ಹೇಳ್ರಿ ಅಂದಾಗ ಆಗ ಕೊಂಡೆ ಮಂಚಣ್ಣ ಆ ಬಿಜ್ಜಳ ಮಹಾರಾಜ ಕೊಟ್ಟಿರುವಂತ ಪತ್ರವನ್ನ ಓದ್ತಾರೆ. ಯಾವಾಗ ಪತ್ರ ಓದಿದ್ದಾರೆ ಅದರೊಳಗ ಏನು ಅವರಿಗೆ ಅರ್ಥ ಆಗಲಿಲ್ಲ. ಕೊಂಡೆ ಮಂಚಣ್ಣಗ ಅರ್ಥವಾಗಲಿಲ್ಲ. ಕೊನೆಗೆ ಮಧುಸೂದನ ಕೈಯೊಳಗ ಕೊಡ್ತಾರೆ. ಅರಮನೆಯೊಳಗ ಎರಡನೆಯ ಪಂಡಿತರ ಮಧುಸೂದನ, ಅವನ ಕೈಯೊಳಗ ಈ ತಾಮ್ರದ ಲಿಪಿಯನ್ನು ಕೊಟ್ಟಾಗ ಅವರು ಹೇಳಿದರ, ಇದ್ರಾಗ ಏನೂ ಇಲ್ರಿ, ಈ ತಾಮ್ರದ ಲಿಪಿಯೊಳಗ ಏನೂ ಇಲ್ಲ ಅಂತ ಹೇಳದ.
ಇನ್ನ ಮೂರನೆಯ ಪಂಡಿತ ದಾಮೋದರ ಪಂಡಿತರು ಇದ್ದರು ಅಲ್ಲಿ. ಆ ಪಂಡಿತರ ಕೈಯಾಗ ಈ ತಾಮ್ರದ ಲಿಪಿಯನ್ನು ಒಯ್ದು ಕೊಡ್ತಾರ. ಯಾವಾಗ ಈ ತಾಮ್ರದ ಲಿಪಿಯನ್ನು ಒಯ್ದು ಕೊಟ್ಟಾರೆ, ಆತನು ಓದಿದ, ಅವನಿಗನು ಏನೂ ಅರ್ಥನೇ ಆಗಲಿಲ್ಲ. ಅರಮನೆಯೊಳಗ ಎಟ್ಟೆಟ್ಟು ಜನ ಅದಾರೆ, ಯಾವ್ಯಾವ ಪಂಡಿತರದಾರೆ, ಎಲ್ಲರೂ ಅದನ್ನು ಓದಿದರ ಯಾರಿಗೂ ತಿಳಿಲೇ ಇಲ್ಲ. ತಿಳಿದೇ ಇರುವಾಗ ಎಲ್ಲ ಪಂಡಿತರು ಹೇಳ್ತಾರ, ಸಾಮವೇದಿ ಅನ್ನುವ ಪಂಡಿತ, ಕೃಷ್ಣರಸ ಅನ್ನುವಂತ ಎಲ್ಲ ಪಂಡಿತರ ಬಿಜ್ಜಳ ಮಹಾರಾಜ ಹೇಳಿದರ, ಏ ಮಹಾರಾಜರ, ಈ ತಾಮ್ರದ ಲಿಪಿಯೊಳಗ ಏನೂ ಇಲ್ಲ, ಈ ತಾಮ್ರದ ಲಿಪಿಯೊಳಗ ಏನೂ ಬರದಿಲ್ಲ, ಏನೋ ಗೀಚ ಹಾಕಿದ್ದಾರೆ, ಇದನ್ನ ನೀವೇನು ತಲೆ ಕೆಡಿಸ್ಕೋಬ್ಯಾಡ್ರಿ, ಈ ತಾಮ್ರದ ಲಿಪಿಯೊಳಗ ಏನು ವಿಷಯ ಇಲ್ಲ ಅಂತ ಹೇಳಿ ಮಹಾರಾಜನಿಗೆ ಹೇಳ್ತಾರೆ. ಆಗ ಮಹಾರಾಜನಿಗೆ ಈ ವಿಚಾರವನ್ನ ಕೇಳಿ ತೃಪ್ತಿ ಆಗಲಿಲ್ಲ. ಏನ ಆಕಾಶ ಮಾರ್ಗವಾಗಿ ಬಂದ ದೇವನ ಅಪ್ಪಣೆಯಂತೇನೆ ಯಾವಾಗ ಈ ತಾಮ್ರದ ಲಿಪಿ ಬಿದ್ದಿದೆ ಅಂದಮೇಲೆ ಇದ್ರಾಗ ಏನಾರ ಇರಾಕ ಬೇಕಲ್ಲ, ಇದ್ರಾಗ ಏನಾರ ಚಿಂತನೆಗಳು ಇರಾಕ ಬೇಕಲ್ಲ ಅಂತ ಹೇಳಿ ಆಗ ಆ ಬಿಜ್ಜಳ ಮಹಾರಾಜ ಏನು ಮಾಡಿದ, ಅದನ್ನು ಒಯ್ದ ಬಸವಣ್ಣವರ ಕೈಯೊಳಗ ಕೊಡ್ತಾನೆ. ಏನ್ರಿ ಬಸವಣ್ಣವರ, ಎಲ್ಲ ಪಂಡಿತರು ನೋಡಿದಾರ, ಈ ತಾಮ್ರದ ಲಿಪಿಯೊಳಗ ಏನು ಇಲ್ಲ ಅಂತ ಹೇಳ್ಯಾರ, ಇದ್ರಾಗ ಏನು ಬರ್ದಿದಿ ಅನ್ನೋದನ್ನ ನಿಮಗಾದರ ಅರ್ಥವಾಗ್ತಾ ಇದೆಯೇನು ಅಂತ ಬಿಜ್ಜಳ ಮಹಾರಾಜ ಬಸವಣ್ಣವರಿಗೆ ಕೇಳ್ತಾರ. ಯಾವಾಗ ಬಸವಣ್ಣನವರ ಆ ತಾಮ್ರದ ಲಿಪಿಯನ್ನ ಹಿಂಗ ಕೈಯೊಳಗ ಹಿಡಿದಿರ, ಅಲ್ಲಿ ನಾನಾ ಅನ್ನುವಂತ ಪಂಡಿತರ ಏನಿದ್ರ ಅವರೆಲ್ಲ ಈ ಬಸವಣ್ಣನ ನೋಡಿ ನಗಾಕ ಶುರು ಮಾಡಿದರಂತ. ಯಾಕೆ ನಗುತ್ತಾರೆ? ನಾವು ಹಿರಿಯರಾಗಿರುವಂತ ಪಂಡಿತರು ಸಾವಿರ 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 ವರ್ಷಗಳಿಂದ ಈ ಅರಮನೆಯೊಳಗ ನಾವೆಲ್ಲ ಇರೋರಿದ್ದಿ, ಆದರೆ ಇದರೊಳಗ ಏನಿದೆ ಅನ್ನೋದನ್ನ ನಮ್ಮಂಥವರಿಗೆ ತಿಳಿದಿಲ್ಲ. ನಮಗ ಇದನ್ನ ತಿಳಿದಿಲ್ಲ ಅಂದಮೇಲೆ ಮೊನ್ನೆ ಮೊನ್ನೆನೇ ಬಂದಿರುವ ಈ ಬಸವಣ್ಣಗೇನು ತಿಳಿಯುತ್ತದೆ ಅಂತ ಹೇಳಿ ಆಗ ಎಲ್ಲ ಪಂಡಿತರ ಈ ಬಸವಣ್ಣನನ್ನು ನೋಡಿ ನಗುತ್ತಾರ.
ಆದರೆ ಬಸವಣ್ಣವರಲ್ಲಿ ಬಹಳ ಹಿರಿಯ ಗುಣ ಅದ. ಏನದ? ಏನೆಲ್ಲವನ್ನ ತಾಳಿಕೊಂಡು ತಾಳಿಕೊಂಡು ಹೋಗುವ ಗುಣ ಬಸವಣ್ಣನವರಲ್ಲಿ ಕಾಣ್ತಿ. ಅವರ ಎದುರಿನವರು ನಕ್ಕಾರ ಅಂತ ಹೇಳಿ ಬಸವಣ್ಣ ಏನ ಮನಸ್ಸಿಗೆ ಹಚ್ಚಿಕೊಳ್ಳಲಿಲ್ಲ. ಅವರು ನಕ್ಕಿದಾರಿ ಅಂತ ಹೇಳಿ ಸಿಟ್ಟಿಗೆ ಹೇಳಲಿಲ್ಲ. ಯಾಕ? ಬಸವಣ್ಣನವರಲ್ಲಿ ಏನಿದೆ? ತಾಳ್ಮೆ ಇದೆ, ತಾಳ್ಮೆ ಇದೆ. ನಮ್ಮ ಶರಣರೆಲ್ಲ ಈ ನಾಡಿನೊಳಗ ಬಹಳ ತಾಳಿಕೊಂಡ ಬಾಗಿಕೊಂಡ ನಡೆದ ಕಥೆಯನ್ನ ಕೇಳ್ತೇವೆ ನಾವು. ಕಾಶ್ಮೀರ ದೇಶದೊಳಗ ಒಬ್ಬ ಲಲ್ಲೇಶ್ವರಿ ಅಂತ ಶರಣಿಯಾಗ್ಯಾಳ. ಈ ಮಾತುಗಳ ನಿಮಗೆ ಯಾಕೆ ಕೇಳ್ತೇನೆ ಅಂದ್ರೆ, ನಮ್ಮ ಶರಣರ ಹೆಂಗ ತಾಳ್ತಾರೆ ಅನ್ನೋದಕ್ಕೊಂದು ಮಾತು ತಿಳುತ್ತಿ. ಆ ಲಲ್ಲೇಶ್ವರಿಗೆ ಮನಿಯೊಳಗ ಯಾರೂ ಸೇರ್ತಿರ್ಲಿಲ್ಲ ಅಂತ. ಮನಿಯೊಳಗ ಅತ್ತೆ ಭಾವ ಮೈದನ ಯಾರೂ ಸೇರ್ತಿರ್ಲಿಲ್ಲ. ಆ ಲಲ್ಲೇಶ್ವರಿ ಅನ್ನುವ ಶರಣಿಗೆ ಹೆಂಗ ಊಟಕ್ಕೆ ಕೊಡ್ತಿದ್ರು ಅಂದ್ರ, ಒಂದು ತಾಟಿನೊಳಗ, ಒಂದು ದೊಡ್ಡದಾಗಿರುವಂತ ಉಣ್ಣುವ ಪ್ಲೇಟಿನೊಳಗ ಗುಂಡಾಗಿರುವಂತ ಒಂದು ಕಲ್ಲು ಇಡ್ತಿದ್ರಂತ. ಕಲ್ಲ ತಾಟಿನೊಳಗ ಕಲ್ಲು ಇಟ್ಟ ಆ ಕಲ್ಲಿಗೆ ಏನ್ ಮಾಡ್ತಿದಾರ, ಅದ್ರ ತುಂಬಾ ಅನ್ನದ ಅಗಳನ್ನ ಹಚ್ತಿದಾರಂತ. ಆ ಅನ್ನದ ಅಗಳನ್ನ ಹಚ್ಚಿ ಲಲ್ಲೇಶ್ವರಿಯ ಕೈಯೊಳಗ ಇದು ಕೊಡ್ತಿದಾರಂತ. ಯಾಕ? ನೋಡೋರ ಕಣ್ಣಾಗ ಈ ತಾಟಿನ ತುಂಬ, ಈ ಪ್ಲೇಟಿನ ತುಂಬ ಅನ್ನದಂಗ ಕಾಣಬೇಕು. ಆದರೆ ಕಲ್ಲು ಇಟ್ಟ ಕಲ್ಲಿಗೆ ಅನ್ನದ ಅಗಳನ್ನು ಹಚ್ಚಿ ಕೊಡಬೇಕು. ಆ ಲಲ್ಲೇಶ್ವರಿ ತಾಯಿ, ಆ ಶರಣಿ ಆ ಪ್ಲೇಟನ್ನು ತಗೊಂಡ, ಇದನ್ನ ಮಂದಿಯೊಳಗ ಉಂಡ್ರ ನನ್ನ ಮನೆತನದ ಮರ್ಯಾದೆಯಲ್ಲ, ಇದನ್ನ ಇಲ್ಲಿ ಊಟ ಮಾಡಿದರ ನನ್ನ ಮನೆತನದ ಘನತೆ ಗೌರವ ಅಲ್ಲ ಅಂತ ಹೇಳಿ ಯಾರೂ ಇಲ್ಲದ ಜಾಗದೊಳಗ ಆ ಕಲ್ಲಿಗೆ ಹಚ್ಚಿರುವಂತ ಅನ್ನದ ಅಗಳನ್ನ ಉಂಡ ಆ ಕಲ್ಲನ್ನ ಆ ತಾಟನ್ನ ತೊಳೆದ ಮತ್ತೆ ಒಯ್ದ ಅತ್ತಿ ಕೈಯೊಳಗ ಒಯ್ದು ಕೊಡ್ತಿದಳಂತ. ಎಷ್ಟು ತಾಳ್ಮೆ ಇರ್ಬೇಕು ಆಕೆಯಲ್ಲಿ. ಮತ್ತ ಇವತ್ತು ನೀವು ಯಾರಾರ ಹಿಂಗ ಮಾಡಿದ್ರಿ ಅಂದ್ರ ಅದೇ ಕಲ್ಲ ಅತ್ತಿ ತಲೆ ಮೂರು ಭಾಗ ಆಗ್ತದ. ಕಾರಣ ನಿಮಗೆ ಯಾಕೆ ಕೇಳ್ತೇನಿ ಅಂದ್ರೆ, ಹಿಂಗ ತಾಳವ್ರು ನಮ್ಮ ನಾಡಿನ್ಯಾಗ ಅದಾರ. ಬಸವಣ್ಣ ಇವರನ್ನ ನೋಡಿ ಏನೋ ಮಾತುಗಳನ್ನ ಆಡ್ಯಾರ, ಇವನನ್ನ ನೋಡಿ ನಗತಾರ, ಏನಂದ್ರನ ಎರಡು ಮಾತೇ ಇಲ್ಲ, ಬಸವಣ್ಣ ತಾಳಿಕೊಂಡು ಹೋಗ್ಯಾನ. ಸುಮನ ನಿಮಗೆ ಇವತ್ತು ನಾವು ನೋಡ್ತೇವೆ, ಮನಿ ಲಗ್ನಾದ 3 ತಿಂಗಳದಾಗ ಬ್ಯಾರೆ ಆದವರನ್ನು ನೋಡೀನಿ ನಾನು. ಅದು ಮನ್ಯಾಗ ಒಂದೇ ಮಗ, ಬೇರೆ ಮಕ್ಕಳ ಇರಲ್ಲ. ಆದ್ರೆ ಮನಿ 3 ತಿಂಗಳದಾಗ ಬ್ಯಾರೆ ಆಗುವ ಕಥೆಯನ್ನು ಕೇಳುತ್ತೇವೆ. ಇದೆಲ್ಲ ಯಾಕಾಗ್ತದೆ? ಎಲ್ಲಿ ತಾಳ್ಮೆ ಇಲ್ಲ ಇದೆಲ್ಲ ಕಥೆಗಳು ನಡೆಯುತ್ತಾವ. ನೋಡಿ, ಇಲ್ಲಿ ಎಟ್ಟ ತಾಳಿಕೊಂಡ ಬಾಳಿಕೊಂಡು ಹೋಗ್ಯಾರ ಅನ್ನೋದಕ್ಕ ಸುಮ್ಮನೆ ಇಂಥ ನೂರಾರು ಉದಾಹರಣೆಯನ್ನು ಹೇಳುತ್ತೇನೆ ನಿಮ್ಗೆ. ಹುಬ್ಬಳ್ಳಿಯ ಸಿದ್ಧಾರೂಢರು ಅಂತಾಗ್ಯಾರ ಕೇಳಿ. ಈ ಹುಬ್ಬಳ್ಳಿಯ ಸಿದ್ಧಾರೂಢರ ಒಮ್ಮೆ ಬಿಜಾಪುರಕ್ಕೆ ಬಂದಿರ್ತಾರ. ಆ ಬಿಜಾಪುರದೊಳಗ ಎಲ್ಲ ಕಡೆ ಹಿಂಗ ತಿರ್ಕೊಂಡು ಬಂದ ಹಾಳ ದೇವಾಲಯದೊಳಗ ಉಂಡ ಅಲ್ಲಿ ಮಲ್ಕೊಂಡಿರ್ತಾರ. ಆ ಮಲ್ಕೊಂಡ ಗಳಿಗೆ ಒಳಗ ಒಬ್ಬ ಕೆಟ್ಟ ಮನುಷ್ಯ, ಒಬ್ಬ ಸುಮಾರು ಮನುಷ್ಯ, ಒಬ್ಬ ಉಡಾಳ ಹುಡುಗ ರಾತ್ರಿಯ ವೇಳೆ ಬಂದ ಈ ಸಿದ್ಧಾರೂಢರಿಗೆ ಬೈಲಿಕ್ಕ ಚಾಲೂ ಮಾಡ್ತಾನ. ಸುಮಾರು ವೇಳೆ ಬೈತಾನ. ಬೈಯದ ಅಟ್ಟೆ ಅಲ್ಲ, ಆ ಸಿದ್ಧಾರೂಢರಿಗೆ ಹೊಡಿಲಿಕ್ಕ ಚಾಲೂ ಮಾಡ್ತಾನೆ. ಇವ ತನ್ನ ಪಾಡಿಗೆ ತಾನ ಊರೆಲ್ಲ ತಿರ್ಕೊಂಡು ಬಂದ ಅಲ್ಲಿ ಊಟ ಮಾಡಿ ಸುಮ್ಮ ಮಲಗಿದರ. ಆ ಉಡಾಳ ಹುಡುಗ ಇವರನ್ನ ಬೈದಿದ ತೃಪ್ತಿ ಆಗಲಿಲ್ಲ, ಇವರನ್ನ ಹೊಡೆಯುತ್ತಾನ. ಇವರನ್ನ ಎಟ್ಟು ಹೊಡೆಯುತ್ತಾನೆ ಹೊಡೆಯುತ್ತಾನೆ. ಸಿದ್ಧಾರೂಢ ಯಾಕ ಬೈತಿಯಲ್ಲಿಲ್ಲ, ಯಾಕ ಹೊಡೀತೀನಿ ಅಲ್ಲಿಲ್ಲ, ತಾಳ್ಮೆಯಿಂದನ ಎಲ್ಲ ಸ್ವೀಕಾರ ಮಾಡದ. ಇವ ಎಲ್ಲಿವರೆಗೆ ಹೊಡೆದ ಅಂದ್ರ ಬೆಳಗಿನ ಜಾವ 4 ಗಂಟೆ 5 ಗಂಟೆ ಆಗ್ಯದ, ಹಾಗೇ ಹೊಡಿತಾನೆ ಸಿದ್ಧಾರೂಢರಿಗೆ. ಆಗ ಜರ ಬೆಳಕಾಯಿತು. ಆ ಬೆಳಕಾದ ಗಳಿಗೆ ಒಳಗ ಸಿದ್ಧಾರೂಢರ ಅವ ಏನ್ ಹಿಂಗ್ ಹೊಡ್ಯಾಕ ಕೈ ಎತ್ತಿದ್ದ, ಅವನಿಗೆ ಹೇಳದರ. ಏನ್ ಹೇಳಿದರ? ಏ ತಮ್ಮ, ಇನ್ ಮ್ಯಾಲ ನನಗೆ ಹೊಡಿಬೇಡ, ನಿಂದ್ರಸು ಅಂತ ಹೇಳಿದರ. ಆಗ ಹೊಡೆಯ ಮನುಷ್ಯ ಕೇಳ್ದ, ಬೆಳಗಾನ ನಿಮಗ್ ಹೊಡೆದೇನಿ, ಬೆಳಗಾನ ನಿಮಗ್ ಹೊಡೆದೇನಿ, ಬ್ಯಾಡ ಅಂದಿಲ್ಲ, ಮತ್ತ ಈಗ್ಯಾಕ ಬ್ಯಾಡ ಅಂತೀರಿ ಅಂದವ. ಆಗ ಸಿದ್ಧಾರೂಢರು ಹೇಳಿದರು, ನಿನಗ ನಾ ಯಾಕ ಬ್ಯಾಡ ಅನ್ನಕತ್ತೀನಿ ಅಂದ್ರ ಬೆಳಕಾಗ್ಯಾದ, ಈ ಗುಡಿಗೆ ಮಂದಿ ಬರ್ತಾರ, ನನಗ ಹೊಡೆದ ನೋಡಿ ಅವ್ರು ನಿನಗ ಹೊಡೆಯಂಗಾರ, ಬ್ಯಾಡಪ್ಪ ಹೊಡಿಬ್ಯಾಡ, ಇನ್ನೇನಾದರ ಬಾಕಿ ಉಳಿದಿತ್ತು ಅಂದ್ರ ನಾಳೆಗೆ ಇದ ಗುಡಿಯಾಗ ನಾ ಮಕ್ಕೊಂಡಿರ್ತೇನಿ, ಬಂದ ಹೊಡ್ಯಾಕತಿ, ಈಗ ಹೊಡಿಯೋದು ಬ್ಯಾಡ ಅಂತ ಹೇಳಿದ್ರು.
ಆ ಗಳಿಗ್ಯಾಗ ಆ ವ್ಯಕ್ತಿ ಅಂತಾನೆ, ಏನು ಬೆಳಗಾಗ್ಯಾದ, ಇನ್ನು ಯಾರ ನೋಡಿ ನನಗ್ ಹೊಡೆಯಂಗಾರ ಅಂತ ಅವ ಓಡಾಕತ್ಯಾನ. ಅವ ಏನು ಮುಂದೆ ಓಡಾಕತ್ಯಾನ, ಹಿಂದ ಸಿದ್ಧಾರೂಢರು ಓಡಾಕತ್ತಾರ. ಅವ ಮುಂದೆ ಓಡ್ತಾನೆ, ಇವರು ಹಿಂದೆ ಓಡ್ತಾರೆ. ಓಡುವ ಮನುಷ್ಯ ಸಿದ್ಧಾರೂಢರಿಗೆ ಕರೆದ ಸಿದ್ಧಾರೂಢರು ಅವನು ನಿಂದ್ರಿಸ್ತಾರ. ಅಪ್ಪ ನಿಂದ್ರ, ನಿನಗ ಯಾಕ ನಿಂದ್ರಂತೇನಿ ಅಂದ್ರ, ಯಾರ ಬಂದ ನಿನಗ ಹೊಡೆಯಂಗಾರ ಅಂತೇಳಿ ಗಡಿಬಿಡಿಯೊಳಗ ನೀನು ಹಾಕೊಂಡಿರುವ ಚಪ್ಪಲ ಇಲ್ಲೇ ಬಿಟ್ಟು ಹೊಂಟೇರಿ. ದಾರ್ಯಾಗ ಎಲ್ಲೆರೆ ಕಲ್ಲ ಮುಳ್ಳ ನಿನಗ ಚುಚ್ಚಂಗಾವ, ಕೈಯಾಗ ಚಪ್ಪಲ್ ಹಿಡ್ಕೊಂಡು ತಂದೇನಿ, ಹಾಯ್ಕೊಂಡು ಹೋಗುವಂತ್ರಂದ್ರಂತ ಸಿದ್ಧಾರೂಢರು. ಈ ಮಾತ್ ನಾ ನಿಮಗೆ ಯಾಕೆ ಹೇಳದನೆ ಅಂದ್ರೆ, ಕೆಲವು ಮನುಷ್ಯರಲ್ಲಿ ಈ ತಾಳ್ಮೆಯ ಗುಣ ಅನ್ನೋದು ಇರ್ತದ. ನಮ್ಮಪ್ಪ ಬಸವಣ್ಣನಲ್ಲಿ ಯಾರು ಏನ ಅಲ್ಲಿ ಬೈದವರನ್ನ ಬಂಧುಗಳೆಂಬೆ, ನಿಂದಿಸಿದವರನ್ನ ತಂದೆ ತಾಯಿಗಳೆಂಬೆ ಅಂತ ಬದುಕಿರುವ ಬಸವಣ್ಣನವರ ಆ ಲಿಪಿಯನ್ನು ತಗೋತಾರೆ. ಆ ತಾಮ್ರದ ಲಿಪಿಯನ್ನು ತಗೊಂಡ ಅವರು ಅದನ್ನು ಓದಿ ಒಂದು ಗಳಿಗೆ ಆ ತಾಮ್ರದ ಲಿಪಿಯನ್ನು ಓದಿ ಹೇಳ್ತಾರೆ, ಮಹಾರಾಜರೇ, ಈ ನಿಮ್ಮ ಸಿಂಹಾಸನದ ಕೆಳಗಡೆ, ಈ ನಿಮ್ಮ ಸಿಂಹಾಸನದ ಕೆಳಗ 7 ಕೋಟಿ ಧನ ಸಂಪತ್ತು ಇದೆ ಅಂತ ಈ ತಾಮ್ರದ ಲಿಪಿಯೊಳಗ ಉಲ್ಲೇಖ ಇದೆ ಅಂತ ಹೇಳದ. ಬಹುಶಃ ಬಸವಣ್ಣನವರಿಗೆ ಈ ಭಾಷಾ ಜ್ಞಾನ ಇತ್ತು ಅನ್ನೋದಕ್ಕೆ ನಿನ್ನ ಮೊನ್ನೆ ದಿನ ನಮ್ಮ ಚನ್ನಬಸವಪ್ಪಗಳು ಹೇಳಿದರಲ್ಲ, ಬಸವಣ್ಣನವರಿಗೆ 36 ಭಾಷೆಯ ಜ್ಞಾನ ಇತ್ತು ಅನ್ನೋದನ್ನ ಮೊನ್ನೆಯ ದಿನ ಚನ್ನಬಸವಪ್ಪಗಳು ನಮಗೆ ಹೇಳಿದರು. ಅಂದರೆ ಆ ಲಿಪಿಯೊಳಗ ಏನಿದೆ ಅನ್ನೋದನ್ನ ಭಾಷಾ ಜ್ಞಾನ ಇರುವಂತ ಈ ಬಸವಣ್ಣನವರ ಯಾರಿಗೆ ಹೇಳ್ತಾರೆ? ಬಿಜ್ಜಳ ಮಹಾರಾಜ ಹೇಳಿದರ, ಇದರೊಳಗ ಈ ನಿಮ್ಮ ಸಿಂಹಾಸನದ ಕೆಳಗಡೆ ಅಪಾರವಾಗಿರುವಂತ ಸಂಪತ್ತು ಇಟ್ಟಾರೆ. ಆ ಸಂಪತ್ತನ್ನ ಯಾರು ಇಟ್ಟಿದ್ದಾರೆ ಅಂದರೆ ಚಾಲುಕ್ಯರ ಹೂತಿಟ್ಟಿರುವಂತ 88 ಕೋಟಿ ಧನ ಈ ಸಿಂಹಾಸನದ ಕೆಳಗೆ ಇದೆ ಅಂತ ಯಾವಾಗ ಬಸವಣ್ಣನವರು ಹೇಳಿದರ, ಆಗ ಮಹಾರಾಜನಿಗೆ ಸಂತೋಷವಾಗಿ ಆ ಮಹಾರಾಜ ನಿಜವಾಗಿನ ಆ ಸಿಂಹಾಸನವನ್ನು ತೆಗೆದ ನೋಡಿದಾಗ ಆ ಸಿಂಹಾಸನದ ಕೆಳಗಡೆ ಚಾಲುಕ್ಯರು ಹೂತಿಟ್ಟಿರುವಂತ 88 ಕೋಟಿ ದ್ರವ್ಯ ಬಿಜ್ಜಳ ಭೂಪಾಲನಿಗೆ ದೊರಕಿಸಿಕೊಡ್ತಾರೆ ಬಸವಣ್ಣವರು. ಯಾವಾಗ ಆ 88 ಕೋಟಿ ದ್ರವ್ಯ ಬಸವಣ್ಣನವರಿಗೆ ಬಸವಣ್ಣನವರ ದಯೆಯಿಂದ ಮಹಾರಾಜನಿಗೆ ಸಿಕ್ಕಿತ. ಆ ಗಳಿಗೆ ಒಳಗ ಮಹಾರಾಜರು ಏನ್ ಮಾಡ್ತಾರೆ ಅಂದ್ರೆ ಆನಂದವಾಗಿ ಆನಂದವಾಗಿ ಬಸವಣ್ಣ ಇಟ್ಟು ದೊಡ್ಡ ಕೆಲಸ ಮಾಡಿದಾನೆ ಅಂತ ಹೇಳಿ ಬಸವಣ್ಣನವರಿಗೆ ಕರ್ಣಿಕ ಹುದ್ದೆಯಿಂದ, ಆಗಲೇ ಬಸವಣ್ಣ ಅರಮನೆಯೊಳಗ ಕರ್ಣಿಕ ಹುದ್ದೆಯಿಂದ ಈ ಬಸವಣ್ಣನವರಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ ಆ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ನೆನಪಿಡ್ರಿ, ಬಸವಣ್ಣ ಕಲ್ಯಾಣ ನಾಡಿನ ಮುಖ್ಯಮಂತ್ರಿಗಳಾಗ್ತಾರೆ. ಯಾವಾಗ ಬಸವಣ್ಣ ಈ ಲಿಪಿಯನ್ನು ಓದಿ ರಾಜನಿಗೆ ಈ ಸಂಪತ್ತನ್ನು ದೊರಕಿಸಿಕೊಟ್ಟ, ಆಗ ರಾಜ ಅಂತಾನೆ, ಬಸವಣ್ಣನವರು ಬಹಳ ದೊಡ್ಡವರದಾರೆ, ಅವರಿಗೆ ಈ ಅಪಾರವಾಗಿರುವಂತ ಜ್ಞಾನ ಇದೆ, ಇಂಥವರು ಈ ಅರಮನೆಯೊಳಗ ಇರೋದರಿಂದ ನನ್ನ ಅರಮನೆಗೊಂದ ಬೆಲೆ ಬರ್ತದೆ ಅಂತ ಹೇಳಿ ಆ ಬಿಜ್ಜಳ ಮಹಾರಾಜ ಏನು ಮಾಡಿದ ಅಂತ ಕೇಳಿದರ, ಅವರಿಗೆ ಪ್ರಧಾನ ಮಂತ್ರಿಯ ಹುದ್ದೆಯನ್ನು ಕೊಡ್ತಾನೆ, ಸಿಂಹಾಸನದ ಮೇಲೆ ಕುಂದರಿಸಿ ಕಿರೀಟವನ್ನು ಕೊಡ್ತಾನೆ, ರಾಜ ಪೋಷಾಕವನ್ನು ಹಾಕ್ತಾರೆ, ಅದರ ಜೊತೆಗೆ ಖಡ್ಗವನ್ನು ಕೊಡ್ತಾರೆ. ನೀವೆಲ್ಲ ಬಸವಣ್ಣನವರ ಭಾವಚಿತ್ರವನ್ನು ನೋಡಿ. ಹೀಗೆ ಬಸವಣ್ಣನವರ ಯಾವಾಗ ಪ್ರಧಾನ ಮಂತ್ರಿ ಆದರ ಆ ಪ್ರಧಾನ ಮಂತ್ರಿಯಾಗಿ ಬಸವಣ್ಣನವರ ಏನು ಮಾಡಿದರು ಅಂತ ಕೇಳಿದ್ರ ಒಂದು ಪ್ರತಿಜ್ಞೆಯನ್ನು ಮಾಡ್ತಾರೆ. ಈಗ ಹೆಂಗ ವಿಧಾನಸೌಧದೊಳಗಾಗಲಿ ಮೇಲಾಗಲಿ ಇವತ್ತು ನೋಡಿ ಯೋಗ ಯೋಗ ಇಲ್ಲಿ ಬಸವಣ್ಣವರ ಪ್ರಧಾನ ಮಂತ್ರಿ ಆಗ್ಯಾರ, ಅಲ್ಲಿ ದೆಹಲಿ ಒಳಗ ಮೋದಿಯವರು ಪ್ರಧಾನ ಮಂತ್ರಿ ಆಗ್ಯಾರ. ಖುಷಿ ಪಡೋಣ. ಮತ್ತ ಮುತ್ಯ BJP ಅದಾನಂದಿರಪ್ಪ, ಮತ್ತ ನಮ್ಮ ಜನ ಒಯ್ದು ಹಚ್ಚೇ ಬಿಡ್ತಾರ ಜಲ್ದಿ ಎಲ್ಲೇರಿ. ನಾನು ಆ ಅರ್ಥದಾಗೆ ಹೇಳಿಲ್ಲ. ಇವತ್ತ ನಾಡಿನಾಗ ಪ್ರತಿಜ್ಞೆಯನ್ನು ಸ್ವೀಕಾರ ಮಾಡಿದರು. ಯಾರ? ಬಸವಣ್ಣನವರು. ಏನು ಪ್ರತಿಜ್ಞೆ ಸ್ವೀಕಾರ ಮಾಡಿದರು ಅಂದ್ರ, ಇನ್ನು ನಾನು ಪ್ರಧಾನಿ ಆದ ಮೇಲೆ ನಾ ಹೆಂಗಿರ್ತೀನಿ ಅನ್ನೋದನ್ನ ಜನಕ್ಕೆ ಹೇಳ್ತಾರೆ. ಹೆಂಗಿರ್ತೀನಿ? ಅವರ ಪ್ರತಿಜ್ಞೆ ಏನದ ಅಂದ್ರೆ, ಹೊನ್ನಿನೊಳಗೊಂದು ಅರೆಯ, ಬಸವಣ್ಣನ ಪ್ರತಿಜ್ಞೆ ಅದ. ಹೊನ್ನಿನೊಳಗೊಂದೆರೆಯ, ಅನ್ನದೊಳಗೊಂದಗಳ, ಸೀರೆಯೊಳಗೊಂದೆಳೆಯ, ಇಂದಿಂಗೆ ನಾಳಿಂಗೆ ಬೇಕೆಂದೆನಾದಡೆ ನಿಮ್ಮಾಣೆ, ನಿಮ್ಮ ಪ್ರಮಥ ರಾಣೆ, ನಿಮ್ಮ ಶರಣರಿಗಲ್ಲದೆ ಮತ್ತೊಂದ ನರಿಯೇ ಕೂಡಲ ಸಂಗಮ ದೇವ ಅಂತ ಹೇಳದ. ನಾನು ಪ್ರಧಾನಿಯಾಗಿ ನನಗಾಗಿ, ನನ್ನ ಹೆಂಡರಿಗಾಗಿ, ನನ್ನ ಮಕ್ಕಳಿಗಾಗಿ ಏನಾದರೂ ನಾನು ಬಯಸೋದಿಲ್ಲ ಅನ್ನುವ ಪ್ರತಿಜ್ಞೆಯನ್ನು ಮಾಡ್ತಾರೆ.
ನೋಡಿ, ಅವರ ಪ್ರತಿಜ್ಞೆಯಲ್ಲಿ, ಈಗಿರುವ ನಮ್ಮ ಮಂತ್ರಿಗಳ ಪ್ರತಿಜ್ಞೆಯಲ್ಲಿ ಏನಾರ ಒಮ್ಮೆ ಒಮ್ಮೆ MLA ಆಗಿಬಿಟ್ರ ಅವರ ಮನೆತನ 1000 ವರ್ಷ ಉಣ್ಣಟ್ಟು ಗಳಿಸುವ ಮಂತ್ರಿಗಳಲ್ಲಿ ಹೊನ್ನಿನೊಳಗೊಂದೆಳೆ ಅಂತ ಹೇಳಿದ ನಮ್ಮ ದೇಶದ ಪ್ರಧಾನಿ ಯಾರು? ಬಸವಣ್ಣನವರಲ್ಲಿ ಯೋಚನೆ ಮಾಡಿ. ನಮ್ಮವ್ರು ಹೆಂಗದಾರಿ ಅಂದ್ರೆ, ಇಂಥ ರಾಜಕೀಯ ನಮಗೇನಾರ ಇದ್ರ ಇವತ್ತ ನಮ್ಮ ನಾಡ ಇಡೀ ಕಲ್ಯಾಣ ನಾಡಾಗಿ ಉಳಿಯುತ್ತಿತ್ತು. ನಮ್ಮ ಮಂತ್ರಿಗಳು ಹೆಂಗದಾರ, ನಮ್ಮ ನಾಳವ್ರು ಹೆಂಗದಾರಿ. ನಾನು ರಾಜಕೀಯ ಟೀಕೆ ಮಾಡ್ತೀನಿ ಅಂತಲ್ಲ, ಇವತ್ತಿನ ದಿನಮಾನದ ನಮ್ಮ ರಾಜಕೀಯ ನೋಡಿದರ ಮೊನ್ನೆ ಒಂದು ಪೇಪರ್ನ್ಯಾಗ ಒಂದು ಜೋಕ್ ಬಂದೈತಿ, ಯಾರ ಓದಿರ್ಬೇಕು. ನಮ್ಮ ರಾಜಕೀಯ ಇವತ್ತಿನ ಸ್ಥಿತಿಗತಿ ಹೆಂಗದ ಅಂದ್ರ, ಒಮ್ಮೆ ಎಲ್ಲಾ ಪ್ರಾಣಿಗಳು ಕೂಡಿ ಮೀಟಿಂಗ್ ಮಾಡಿದ್ದು ಅಂತ. ಅಡವ್ಯಾಗಿರ ಎಲ್ಲಾ ಪ್ರಾಣಿನ ಮೀಟಿಂಗ್ ಮಾಡ್ಯಾವ. ಅವು ಮೀಟಿಂಗ್ ಮಾಡಿ ಏನ್ ಠರಾವ್ ಮಾಡುದು ಅಂದ್ರ, ಅದು ಹಿಂಗ ಮಳೆಗಾಲ ಆಗಿರೋದ್ರಿಂದ ಈ ಗುಡ್ಡದಿಂದ ಆ ಕಡೆ ಮೇಯಾಕ್ ಹೋಗ್ಬೇಕಂದ್ರೆ ಮಧ್ಯದಾಗ ಒಂದು ಹಳ್ಳ ಹರಿತಿತ್ತು. ಆ ಹಳ್ಳವನ್ನ ದಾಟಿ ಮೇಯಾಕ್ ಹೋಗ್ಬೇಕಾಗಿತ್ತು. ಆ ಹಳ್ಳ ದಾಟಬೇಕಂದ್ರ ನೀರ್ ಹರಿತದ. ನೀರ್ ಹರಿತದೆ ಅಂದ್ರೆ ಆ ಕಡೆ ದಾಟಿ ಹೋಗಾಕ ಬರಲ್ಲ. ಅವಾಗ ಎಲ್ಲಾ ಪ್ರಾಣಿ ವಿಚಾರ ಮಾಡುದು ಅಂತ, ಏನಾರ ಮಾಡಿ ಈ ಹಳ್ಳಕ್ಕೊಂದ ಬ್ರಿಡ್ಜ್ ಕಟ್ಸೋಣ, ಬ್ರಿಡ್ಜ್ ಕಟ್ಟದೇವಂದ್ರೆ ಆ ಕಡೆ ಮೇಯಾಕ್ ಹೋಗಾಕ ಅನುಕೂಲ ಆಗ್ತದೆ ಅಂತ ಎಲ್ಲಾ ಪ್ರಾಣಿಗಳು ಮೀಟಿಂಗ್ ಮಾಡಿ ಒಂದು ಫೈಲ್ ತಯಾರು ಮಾಡುದು ಅಂತ. ತಯಾರು ಮಾಡಿ ಎಲ್ಲಾ ಪ್ರಾಣಿಯೊಳಗ ಬಲವಂತ ಪ್ರಾಣಿ ಅಂದ್ರೆ ಆನಿ. ಈ ಆನಿ ಕೊಟ್ಟ ಬೆಂಗಳೂರಿಗೆ ಕಳಿಸಿದ್ರಂತ. ಎದಕ್ಕ? ಈ ಹಳ್ಳಕ್ಕ ಈ ಬ್ರಿಡ್ಜ್ ಕಟ್ಟೋಣ, ಏನಾರ ಆರ್ಡರ್ ಹಾಕೊಂಬ ಅಂತ ಕಳಿಸಿದ್ರು. ಆನಿ 8 ದಿನ ಇದ್ದ ಮರಳಿ ತನ್ನ ಆ ಅಡವಿಗೆ ಬಂತು. ಆಗ ಎಲ್ಲಾ ಪ್ರಾಣಿಗಳು ಕೇಳಿದು ಅಂತ, ಏನ್ ಆರ್ಡರ್ ಮಾಡ್ಕೊಂಡ್ ಬಂದೇನು? ಅದ ಆನಿ ಅಂತಂತ ನಾ ಎದಕ್ ಹೋಗೀನಿ ಅನ್ನೋದು ಮರ್ತೆ, ಬರೇ ನನಗೆ ಉಣಿಸಿ ಕಳಿಸಿಬಿಟ್ರಂತದು. ನಮ್ಮಲ್ಲಿ ಒಂದಿಟ್ಟು ಮಂದಿ ಹಿಂಗೂನು ಅದಾರ. ಅವಾಗ ಅವ್ರಂದ್ರ, ಈ ಆನಿ ಬಲವಂತ ಅಂತ ಕಳಿಸೇವಿ, ಕೆಲಸ ಆಗಲಿಲ್ಲ, ಮತ್ತ ಹೆಂಗ ಮಾಡೋಣ ಅಂತ ಹೇಳಿ, ಇನ್ನ ಬಲವಂತ ಹೋದ್ರ ಆಗಲಿಲ್ಲ, ಬುದ್ಧಿವಂತನ ಕಳಿಸೋಣ ಅಂತ ಹೇಳಿ ನರಿಗೆ ಕೊಟ್ಟು ಕಳಿಸೋದ್ರಂತ ಅಲ್ಲಿಗೆ.
ಅದನ್ನು ನರಿ ಹೋಗಿ ಒಂದೆರಡು ದಿನ ಇದ್ದ ಮರಳಿ ತನ್ನ ಅಡವಿಗೆ ಬಂತು. ಅವಾಗ ಮತ್ತೆ ಎಲ್ಲಾ ಪ್ರಾಣಿಗಳು ಕೇಳುದು, ಕೆಲಸ ಮಾಡ್ಕೊಂಬಂದೇನ, ಕೆಲಸದ ಆರ್ಡರ್ ಆಗ್ಯದೇನ? ನರಿ ಅಂತ ನಾ ಎಲ್ಲರಿಗೂ ಭೇಟಿ ಆದೆ, ಎಲ್ಲ ಮಂತ್ರಿ ಮಹೋದಯರಿಗೆ ನಾ ಭೇಟಿ ಆದೆ, ಯಾರೂ ನನಗ ಕೋನ ಎಲ್ಲಿಲ್ಲ, ನಮಗ ಆರ್ಡರ್ ಮಾಡಿಲ್ಲ ಅಂತ ಅದು ಹೇಳುತ್ತ. ಅವಾಗ ಪ್ರಾಣಿಗಳಂದ, ಒಬ್ಬ ಬುದ್ಧಿವಂತ ಹೋದ್ರ ಕೆಲಸ ಆಗವಲ್ದು, ಒಬ್ಬ ಬಲವಂತ ಹೋದ್ರ ಕೆಲಸ ಆಗಲ್ದ, ಇನ್ನೊಂದು ಚಾನ್ಸ್ ನೋಡೋಣ ಅಂತೇಳಿ ಬಾತಿಗೆ ಬಾರದ ಪ್ರಾಣಿನ ಕಳಿಸೋಣ ಅಂದ್ರ. ಬಾತಿಗೆ ಬಾರದ ಪ್ರಾಣಿ ಅಂದ್ರ ಏನ್ ಕತ್ತಿದ್ದಂಗಿದ್ದೀವಿ ಅಂತ ಬೈತೀವಿ ನೋಡ್, ಕತ್ತಿನ ಕೊಟ್ಟು ಕಳಿಸಿದ್ರಂತ ಅಲ್ಲಿಗೆ. ಅದನ್ನು ಹೋಗಿ ಹಿಂಗ ಬೆಂಗಳೂರು ಮುಟ್ತ ಮಾರನೆಯ ದಿನನೇ ತನ್ನ ಅಡವಿಗೆ ಬಂದ ಬಿಡ್ತ್ರಿ ಅದು. ಅವಾಗ ಎಲ್ಲಾ ಪ್ರಾಣಿ ಅಂದ, ಆನಿ 8 ದಿನ ಇದ್ದಿತ್ತು, ಇದು ನರಿಯ 5-6 ದಿನ ಇತ್ತ, ಇದರ ಇವತ್ತು ಹೋಗ್ಯಾದ, ಮರುದಿನನೇ ಇದು ಬಂದು ಬಿಡ್ತ, ಏನ್ ಕೆಲಸ ಆಗ್ಲಿಕ್ಕಿಲ್ಲ ಅಂತ ತಿಳ್ಕೊಂಡು ಏನಾರ ಇರ್ಲಿ ಬೆಂಗಳೂರಿಗೆ ಹೋಗಿ ಬಂದಾದ ಅಂದ್ಮೇಲೆ ಕೇಳೋಣ ಅಂತೇಳಿ ಎಲ್ಲಾ ಪ್ರಾಣಿಗಳ ಮೀಟಿಂಗ್ ಮಾಡಿ ಆ ಕತ್ತಿಗೆ ಕೇಳಿದ್ರ. ಏನ್ ಕೇಳಿದ್ರ? ಏ ಕೆಲಸದ ಆರ್ಡ್ರ ಹೈಕೊಂಬಂದಿದೇನು ಅಂತ ಕೇಳಿದ್ರು. ಅವಾಗ ಕತ್ತಿ ಅಂತ ಈಗ ಆರ್ಡ್ರ ತಗೊಂಡ ಬಂದೀನಿ ಅಂತ ಹಿಂಗ ಒದೀತಂತ ಒಗದು ಬಿಡ್ತದ. ಅವಾಗ ಎಲ್ಲಾ ಪ್ರಾಣಿ ಅಂದ, ಅಲ್ಲ ಆನೆ ಹೋದ್ರ ಆಗಿಲ್ಲ, ಒಬ್ಬ ನರಿ ಹೋದ್ರ ಬುದ್ಧಿವಂತ ಹೋದ್ರ ಆಗಿಲ್ಲ, ಮತ್ತ ನಿನಗ್ಯಾಂಗ ಎಷ್ಟು ಜಲ್ದಿ ಕೆಲಸ ಆರ್ಡ್ರ ಮಾಡ್ಕೊಂಬಂದಿ ಅಂತ. ಅವಾಗ ಕತ್ತಿ ಅಂತಂತ, ಅಲ್ಲಿ ಯಾರದಾರ, ಅಲ್ಲಿ ಯಾರದಾರ, ಓಸೋ ಮಂದಿ ನಮ್ಮ ಅಣ್ಣತಮ್ಮರ ಅದಾರ ಅಂತದು. ನಾ ನಿಮಗೆ ಯಾಕೆ ಹೇಳಿದ್ರೆ ಅಂದ್ರೆ, ಇವತ್ತಿನ ದಿನಮಾನದ ನಮ್ಮ ರಾಜಕೀಯ ಈ ಸ್ಥಿತಿಗತಿಯೊಳಗ ಇರಬೇಕಾದ್ರ ಬಸವಣ್ಣ ಏನ್ ಹೇಳಿದ? ಒಂದು ಎಳೆಯನ್ನ ನಾನು ಬಯಸಲ್ಲ, ಒಂದು ಪೈಸೆಯನ್ನ ಬಯಸಲ್ಲ, ಹಾಗೆ ಪ್ರಧಾನಿಯಾಗಿ ಸ್ವೀಕಾರ ಮಾಡಿದ್ದಾರೆ. ಜೊತೆಗೆ ಬಸವಣ್ಣ ಹೇಳ್ತಾನೆ, ಒತ್ತಾರೆ ಎದ್ದ ಕಣ್ಣು ವಶ ಎತ್ತ ಎನ್ನ ಒಡಲಿಂಗೆ ಎನ್ನ ಒಡವೆಗೆಂದ ಎನ್ನ ಮಡದಿ ಮಕ್ಕಳಿಗೆಂದ ಕುದಿದೆ ನಾದಡೆ ಎನ್ನ ಮನಕ್ಕೆ ಮನವೇ ಸಾಕ್ಷಿ. ಇದೆಲ್ಲವನ್ನ ಮೀರಿ ಪ್ರತಿಜ್ಞೆಯನ್ನ ಸ್ವೀಕಾರ ಮಾಡ್ಯಾರ ಬಸವ ಮಹಾತ್ಮರ. ಇದರ ಜೊತೆಗೇನೆ ಈ ಪ್ರತಿಜ್ಞೆಯ ಜೊತೆಗೆ ಬಸವಣ್ಣನವರ ಯಾವಾಗ ಅರಮನೆಯ ಈ ಪ್ರಧಾನಿಯಾದರ ಪ್ರಧಾನಿ ಹುದ್ದೆಯನ್ನ ಸ್ವೀಕಾರ ಮಾಡಿರುವಂತ ಬಸವಣ್ಣನವರ ಆ ಅರಮನೆಯ ನಿಯಮಗಳನ್ನ ಹೆಂಗ ಪಾಲನೆ ಮಾಡ್ತಾರೆ ಅನ್ನೋದನ್ನ.